ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ ಏನು ವಿಷಯ ಅಂತಂದರೆ, ಈ 26/8/2014ರಂದು ಮಲ್ಲೇಶ್ವರಂ ಮೈದಾನದಲ್ಲಿ ಒಂದು ಸಭೆ ಕರೆದಿದ್ದಾರೆ. ಆ ಸಭೆಗೂ ನಮಗೂ ಈ ರಾಜ್ಯ ಸಂಘಕ್ಕೂ ಯಾವುದೇ ಸಂಬಂಧ ಇಲ್ಲ. ನಮ್ಮ ಸಂಘನ ಯಾರು ಕೇಳಲಿಲ್ಲ, ಏನಿಲ್ಲ. ನಾವು ಅವರು ಇದ್ದಕ್ಕಿದ್ದಂಗೆ ಸಭೆ ಕರೆದು ನನ್ನ ಹೆಸರು ಹಾಕಿದ್ದಾರೆ. ನಾವು ಎಲ್ಲ ಸಂಘಗಳು ಒಟ್ಟುಗೂಡಿಸಿ ಒಂದು ಬೃಹತ್ ಸಮಾವೇಶ 5ನೇ ತಾರೀಕು ಮಾಡಿದ್ವಿ. ಆವಾಗ CM ಅವರು ಬಂದು ನಮ್ಮ ಸಭೆಗೆ ಬಂದು ಭರವಸೆ ಕೊಟ್ಟರು, ನಿಮಗೆ ಅತಿ ಶೀಘ್ರದಲ್ಲಿ ಮಾಡ್ತೀರಿ ಅಂತೇಳಿ ಭರವಸೆ ಕೊಟ್ಟರು. ನಾವು ಅದೇ ಪ್ರಕಾರವಾಗಿ CM ಅನ್ನು ಸತತವಾಗಿ ಭೇಟಿ ಮಾಡ್ತಾನೆ ಇದ್ದೀವಿ. ಈಗ ಮೊನ್ನೆ 20ನೇ ತಾರೀಕು ರಾತ್ರಿ 10:30ಗೆ ಒಂದ್ಸರಿ 10:30ಗೆ ಏನು ಇನ್ವಿಟೇಷನ್ ಬಂತು ನನಗೆ. ಇನ್ವಿಟೇಷನಲ್ಲಿ ನನ್ನ ಹೆಸರಿತ್ತು. ಆವಾಗ ನಾವು CM ಅನ್ನು ಕೇಳಿದ್ವಿ, ಏನು ಸರ್ ಈ ಥರ ನಮ್ದು ಇನ್ವಿಟೇಷನ್ ನಮ್ಮ ಹೆಸರು ಹಾಕ್ಸ್ಕೊಂಡು ನೀವು ಬರ್ತಾ ಇದ್ದೀರಾ ಅಂತ ಕೊಟ್ಟಿದ್ದಾರೆ, ಏನು ಸಮಾಜ ಇದು ಒಡೆದೋಗುತ್ತಲ್ವ, ಇದು ನೀವು ಈಗ ನೀವು ಬರ್ತೀರಿ ಅಂತ ಆದರೆ ಹೇಳಿ ಅಂತ. ಇಲ್ಲಪ್ಪ ನನಗೆ ಗೊತ್ತಿಲ್ಲ ಏನಿಲ್ಲ, ಯಾರೋ ಒಂದು ಜಾಥಾ ಬರ್ತಾ ಇದ್ದಾರೆ ಅದನ್ನು ಇದು ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಆಯಿತು ನೋಡೋಣ ಹೋಗಿ ಅಂತಂದ್ರು. ನಾನು ಬರಲ್ಲ ಸಭೆಗೆ ಅಂತ ಹೇಳಿದ್ರು. ಈಗ ನಾವು ಅವ್ರಿಗೆ ಯಾರು ಇವರು ಮಂಜುನಾಥನವರು ನಮ್ಗೆ ಯಾರು ಗೊತ್ತಿರಲಿಲ್ಲ. ಅವನು ಸುಮ್ಮನೆ ಒಂದು ಸಂಘ ಅಂತ ಮಾಡ್ಕೊಂಡಿದ್ದ, ಅವನ್ನ ಮುಂಚೆ ಕ್ಷೇಮಾಭಿವೃದ್ಧಿ ಸಂಘದಲ್ಲಿದ್ದ, ಅವ್ನು ಸಸ್ಪೆಂಡ್ ಮಾಡಿದ್ಮೇಲೆ ಅಖಿಲ ಕರ್ನಾಟಕ ಕ್ಷೇಮಾಭಿವೃದ್ಧಿ ಸಂಘ ಅಂತ ಮಾಡ್ಕೊಂಡಿದ್ದಾನೆ. ಈಗ ಮಲ್ಲೇಶ್ವರಂ ಮೈದಾನದಲ್ಲಿ ಮಾಡೋ ಸಭೆಗೆ ನಮ್ಮ ರಾಜ್ಯ ಸಂಘದ ವತಿಯಿಂದ ಯಾವುದೇ ಅನುಮತಿ ಇಲ್ಲ. ಮತ್ತೆ ಯಾವುದೇ ಅದು ಕಾಸು ಏನು ಇಟ್ಕೊಂಡಿದ್ದಾನೆ ಅಂತಂದ್ರೆ ಮೀಸಲಾತಿ ಹೋರಾಟ ಅಂತ ಮಾಡ್ತಾ ಇದ್ದಾನೆ. ಮೀಸಲಾತಿ ಹೋರಾಟ ನಾವು ಆಲ್ರೆಡಿ ಮಾಡೋದಕ್ಕೆ ಅದು ಈಗ ಎಲ್ಲ CM ಒಪ್ಕೊಂಡಿದ್ದಾರೆ. ಮಾಡಿದ ಪಕ್ಷದಲ್ಲಿ ಎಲ್ಲ ಜನನೂ ಸೇರಿಸ್ತೀವಿ, ಟೋಟಲ್ ಅವರೆಲ್ಲ ಏನು ಹೇಳ್ತಾರೋ ಅದನ್ನ ಮಾಡಕ್ ರೆಡಿ ಇದ್ದೀವಿ ನಾವು. ಅದಕ್ಕೆ ಒಂದು ಟೈಮ್ ಕೊಟ್ಟಿದ್ದಾರೆ. ನಾವು ಒಂದು ಯಾರೇ ರಾಜಕೀಯ ವ್ಯಕ್ತಿಗಳು ಈಗ ಬೆಳಗ್ಗೆ ಹೇಳಿದ್ರೆ ಸಾಯಂಕಾಲ ಮಾಡೋಕ್ಕಾಗಲ್ಲ, ಇದು ದೊಡ್ಡ ಇಶ್ಯೂ ಇದೆ. ಇದು SC ಸೇರಿಸೋದು ಕ್ಯಾಟಗರಿ ತುಂಬ ಸೆನ್ಸಿಟಿವ್ ಮ್ಯಾಟರ್ ಆಗಿರೋದ್ರಿಂದ ನಮ್ಗೆ ಕೆಲವು ಕಾಲಾವಕಾಶ ತಗೊಂಡಿದ್ದಾರೆ. ಅದಕ್ಕೆ ನಾವು ಅವ್ರ ಜೊತೆ ಸತತವಾಗಿ ಸಂಪರ್ಕ ಇಟ್ಕೊಂಡಿದ್ದೀವಿ. ಅವರು CM ಅವರು, ನಾವು CM ಅವರು ಏನಾದ್ರು ನೀವು ಬರ್ತೀನಿ ಅನ್ನಂಗಾದ್ರೆ ಹೇಳಿ, ನಾವು ಜನ ಸೇರಿಸ್ಬೇಕಾಗುತ್ತೆ. ನಾನು ಬರಲ್ಲಪ್ಪ, ನನಗದು ಸಂಬಂಧ ಇಲ್ಲ, ನಾವು ಏನೋ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅಂತಂದ್ರು. ಅದಕ್ಕೋಸ್ಕರ ನಾವು ನಮ್ಮ ಮಡಿವಾಳ ಸಮಾಜದ ಜನಗಳಿಗೆ, ನಮ್ಮ ಬಂಧುಗಳಿಗೆ ಹೇಳೋದೇನೆಂದರೆ, ಈ ದಿನ ನಿಮ್ಮ ನ್ಯೂಸ್ ಚಾನಲ್ ಮುಖಾಂತರ ನಮ್ಮ ಈ ಸಮಾರಂಭಕ್ಕೆ ನಮ್ಮ ಮಡಿವಾಳರು ಯಾರೂ ಬರೋದು ಬೇಡ, ಅದಕ್ಕೂ ರಾಜ್ಯ ಸಂಘಕ್ಕೂ ಸಂಬಂಧ ಇಲ್ಲ.